ನಮಸ್ಕಾರ. ಒಂದು ಬ್ಯೂಟಿಫುಲ್ ಸ್ಟೋರಿ ಜೊತೆಗೆ ಮತ್ತೆ ವಾಪಸ್ ಬಂದಿದ್ದೀನಿ. ಈ ಕತೆ ಇವತ್ತಲ್ಲದಿದ್ದರೂ ಇನ್ನು ಮುಂದೆ ಯಾವತ್ತಾದರೂ ಒಂದು ದಿನ ಜೀವನದಲ್ಲಿ ಒಂದಲ್ಲ ಒಂದು ದಿನ ಪ್ರತಿಯೊಬ್ಬರು ಕೂಡ ಫೇಸ್ ಮಾಡುವಂತಹ ಒಂದು ಹಂತಕ್ಕೆ ಬಂದಾಗ ಖಂಡಿತವಾಗಿಯೂ ಪ್ರಯೋಜನಕ್ಕೆ ಬರುವಂತಹ ಕತೆ. ಜೀವನ ಅಂದಮೇಲೆ ಅಲ್ಲಿ ಒಳ್ಳೆಯದು ಕೆಟ್ಟದ್ದು, ಸುಖ ದುಃಖ ಪ್ರತಿಯೊಂದು ಕೂಡ ಮಿಕ್ಸ್ ಆಗಿರುತ್ತೆ. ಯಶೋದಮ್ಮ ಮತ್ತು ರಾಯರದ್ದು ಅಪರೂಪದ ಅನುರೂಪ ದಾಂಪತ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಬ್ಬರಿಗೂ ಕೂಡ 60+ ಆಗಿರುತ್ತೆ. ಇಬ್ಬರು ಪರಸ್ಪರ ಹೊಂದಾಣಿಕೆಯಿಂದ ಬಹಳಷ್ಟು ವರ್ಷಗಳಿಂದ ಅನ್ಯೋನ್ಯತೆಯಿಂದ ಸಂಸಾರ ಮಾಡ್ಕೊಂಡು ಬಂದಿರ್ತಾರೆ. ಆ ಯಶೋದಮ್ಮನಿಗೆ ದೈವ ಭಕ್ತಿ, ದೇವರು ಅಂತಂದರೆ ತುಂಬ ವ್ರತ, ನೇಮ, ಉಪವಾಸ ಎಲ್ಲ ಮಾಡ್ತಾ ಇದ್ರು. ಹೀಗಿರುವಾಗ ಅವರು ಪ್ರತಿನಿತ್ಯದ ಒಂದು ಜೀವನದಲ್ಲಿ ಡೈರಿ ಬರೆಯುವಂತಹ ಒಂದು ಅಭ್ಯಾಸವನ್ನು ಮಾಡ್ಕೊಂಡಿರ್ತಾರೆ. ಹಾಗೆ ಅವತ್ತು ಕೂಡ ಡೈರಿಯಲ್ಲಿ ಏನೋ ಒಂದು ಬರೆದಿಡ್ತಾರೆ. ಬರಿತಾ ಬರಿತಾ ಬರೆದಾದ ಮೇಲೆ ಗಂಡನ ಹತ್ರ ಬಂದು ಹೇಳ್ತಾರೆ, ನೋಡಿ ನಾನೊಂದು ಉಪವಾಸ ಮಾಡ್ತಾ ಇದ್ದೀನಿ, ವ್ರತ ಅದು, ಆ ನಿಯಮ ಎಷ್ಟು ಕಟ್ಟುನಿಟ್ಟು ಅಂತ ಹೇಳಿದ್ರೆ ಅಡುಗೆ ಮಾಡೋದಿರಲಿ, ಅಡುಗೆ ಮನೆ ಹತ್ರ ಕೂಡ ಹೋಗ್ಲಿಕ್ಕಿಲ್ಲ, ಹಾಗಾಗಿ ಒಂದು ವಾರ ನೀವೇ ಅಡುಗೆ ಮಾಡಬೇಕು ಅಂತ ಹೇಳ್ತಾರೆ. ರಾಯರಿಗೆ ಇದ್ದಕ್ಕಿದ್ದಾಗೆ ಶಾಕ್ ಆಗಿಬಿಡುತ್ತೆ. ಅಲ್ಲ, ಒಂದು ದಿನಾನೂ ಲೈಫಲ್ಲಿ ಅಡುಗೆ ಮನೆಗೆ ಹೋಗದೆ ಇರೋನು, ಗ್ಯಾಸ್ ಸ್ಟವ್ ಹಚ್ಚೋದು ಹೇಗೆ ಅಂತ ಕೂಡ ಗೊತ್ತಿಲ್ಲದೆ ಇರೋನು, ಅಡುಗೆ ಮಾಡು ಅಂತಂದರೆ ಹೇಗೆ ಅಂತ. ಅಲ್ಲ, ನೀನು ಇದ್ದಕ್ಕಿದ್ದ ಹಾಗೆ ಹೀಗೆಲ್ಲ ವ್ರತ ಉಪವಾಸ ಅಂತ ಮಾಡಿದ್ರೆ ನನ್ನ ಕತೆ ಏನು, ನಾನು ಹೇಗೆ ಅಡುಗೆ ಮಾಡೋದು, ನಾನು ಊಟ ಮಾಡೋದು ಹೇಗೆ, ನಿನಗೆ ಗೊತ್ತು ನನಗೆ ಹೊರಗಡೆಯಿಂದ ತಿಂದರೆ ಆಗೋದಿಲ್ಲ ಅಂತ ಅಲ್ವಾ ಅಂತ ಹೆಂಡತಿಯನ್ನು ರಿಕ್ವೆಸ್ಟ್ ಮಾಡ್ತಾರೆ. ಆದರೂ ಕೂಡ ಯಶೋದಮ್ಮ ತುಂಬ ಕಟ್ಟುನಿಟ್ಟಾಗಿ ಹೇಳ್ಬಿಡ್ತಾರೆ ಗಂಡನಿಗೆ, ಅದೆಲ್ಲ ಆಗೋದಿಲ್ಲ, ನೀವೇನು ಟೆನ್ಷನ್ ತಗೋಬೇಡಿ, ನಾನು ಹೊರಗಡೆ ಕೂತ್ಕೊಂಡು ಹೇಳ್ತೀನಿ, ಅದೇ ಪ್ರಕಾರ ನೀವು ಅಡುಗೆ ಮಾಡಿ ಅಂತ. ಅಡುಗೆ ಮಾಡುವಾಗ ಇವರು ಅಡುಗೆ ಮನೆಗೆ ಹೋದ ತಕ್ಷಣ ಹೇಗೆ ಒಲೆ ಹಚ್ಚೋದು, ಆಮೇಲೆ ಬೆಂಕಿ ಚಿಕ್ಕದು ದೊಡ್ಡದು ಮಾಡೋದು ಹೇಗೆ, ಆಮೇಲೆ ಚಹಾ ಮಾಡ್ಕೊಳ್ಳೋದು ಹೇಗೆ, ಗಂಜಿ ಮಾಡ್ಕೊಳ್ಳೋದು ಹೇಗೆ ಅಂತ 1 2 3 4 5 ದಿನ ಕಳೀತಾ ಕಳೀತಾ ಬಹಳ ಕಷ್ಟದಲ್ಲೇ ರಾಯರು ಕಲ್ತು ಬಿಡ್ತಾರೆ. ಒಂದು ವಾರದಲ್ಲಿ ಅವರು ಅಡುಗೆ ಮಾಡಿಕೊಂಡು ಊಟ ಮಾಡುವಷ್ಟರ ಮಟ್ಟಿಗೆ ಬಂದ್ಬಿಡ್ತಾರೆ. ಇವರ ವ್ರತ ಉಪವಾಸ ಎಲ್ಲ ಮುಗಿಯುತ್ತೆ. ಆಮೇಲೆ ಮತ್ತೆ ದಿನಚರಿ ಶುರುವಾಗುತ್ತೆ. ಇದ್ದಕ್ಕಿದ್ದ ಹಾಗೆ ರಾಯರಿಗೆ ತನ್ನ ಹೆಂಡತಿ ಮಾಡಿದಾಳಲ್ಲ ಈ ಥರ, ಅವಳಿಗೂ ಏನಾದರೂ ಬುದ್ಧಿ ಕಲಿಸ್ಬೇಕು ಅಂತ ಅಂದ್ಕೊಂಡು ಅವ್ರು ಹೇಳ್ತಾರೆ, ನೋಡು ನಾನು ಒಂದು ವಾರ ಅದೇನೋ ನೀನು ಉಪವಾಸ ವ್ರತ ಅಂತ ಮಾಡಿದೆಯಲ್ಲ, ಹಾಗೆ ಒಂದಿಷ್ಟು ನಿಯಮಗಳನ್ನು ಹಾಕ್ಕೊಂಡಿದ್ದೀನಿ, ಒಂದು ವಾರ ನಾನು ಎಲ್ಲೂ ಹೋಗೋದಿಲ್ಲ ಮನೆ ಬಿಟ್ಟು, ಅದೇನು ಕರೆಂಟ್ ಬಿಲ್ ಕಟ್ಟೋದಿದೆ, ಗ್ಯಾಸ್ ಬಿಲ್ ಕಟ್ಟೋದಿದೆ, ಬ್ಯಾಂಕಿಗೆ ಹೋಗೋದಿದೆ, ಎಲ್ಲ ವ್ಯವಹಾರ ನೀನೇ ಮಾಡಿ ಮುಗಿಸ್ಬೇಕು ಅಂತ. ಇವರಿಗೆ ಫುಲ್ ಶಾಕು. ಜೀವನದಲ್ಲಿ ಒಂದ್ಸಲ ಸಹ ಬ್ಯಾಂಕಿನ ಮುಖವನ್ನೇ ನೋಡಿದವರು, ಅಂದರೆ ಗಂಡನ ಸಹಾಯ ಇಲ್ಲದೇನೆ ಬ್ಯಾಂಕಿಗೆ ಯಾವತ್ತೂ ಹೋಗಿದ್ದೇ ಇಲ್ಲ, ಜೊತೆಗೆ ಎಲ್ಲ ಕೆಲಸಗಳನ್ನು ಗಂಡ ಮಾಡ್ತಾ ಇದ್ರು. ಈಗ ಇದ್ದಕ್ಕಿದ್ದ ಹಾಗೆ ನೀನು ಮಾಡಬೇಕು ಅಂತ ಹೇಳಿದ್ರೆ ಹೇಗಾಗ್ಲಿಕ್ಕಿಲ್ಲ. ಅವರಿಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿ ಹೋಗ್ಬಿಡುತ್ತೆ. ಅಲ್ಲ, ನೀವು ನನ್ನ ಮೇಲೆ ಸೇಡ್ ತೀರ್ಸ್ಕೋತಿದ್ದೀರಿ ಅಂತ ನನಗೆ ಗೊತ್ತಾಯಿತು, ಲಾಸ್ಟ್ ಕಳೆದ ವಾರ ನಾನು ನಿಮಗೆ ಅಡುಗೆ ಮಾಡೋ ವಿಷಯದಲ್ಲಿ ಆ ಥರ ಮಾಡಿದೆ ಅಂತ ನೀವು ನನಗೆ ತಮಾಷೆ ಮಾಡ್ತಿದ್ದೀರಿ ಅಲ್ವಾ, ಅದೆಲ್ಲ ಆಗೋದಿಲ್ಲ, ನೀವು ಏನು ಬೇಕಾದರೂ ಮಾಡಿ, ಈ ಥರ ಕೆಲಸ ಎಲ್ಲ ನನಗೆ ಕೊಡಬೇಡಿ, ನನಗೆ ಬ್ಯಾಂಕಿಗೆ ಹೋಗೋದು ಅಂತಂದ್ರೆ ಭಯ ಆಗುತ್ತೆ ಅಂತ. ಏನಿಲ್ಲ, ನೀನು ಫೋನ್ ಮಾಡು, ಅಲ್ಲಿ ಹೋಗಿ ಏನು ಮಾಡಬೇಕು ಅಂತ ನಾನೇ ಎಲ್ಲ ಡೈರೆಕ್ಷನ್ನ ಕೊಟ್ಬಿಡ್ತೀನಿ ಅಂತ ಗಂಡ ಹೇಳ್ತಾರೆ. ಅಂತೂ ಇಂತೂ ಅವರಿಗೆ ಹೆದರಿಕೆ ಆಗ್ತಾ ಇತ್ತು. ಆದರೆ ಮೊದಲನೇ ದಿನನೇ ಅವರು ಬ್ಯಾಂಕ್ಗೆ ಹೋಗ್ಬೇಕಾಗಿ ಬರುತ್ತೆ, ಆಮೇಲೆ ಇನ್ಶೂರೆನ್ಸ್ ಕಟ್ಟಬೇಕಾಗಿ ಬರುತ್ತೆ, ಕರೆಂಟ್ ಬಿಲ್ ಕಟ್ಟಬೇಕಾಗಿ ಬರುತ್ತೆ, ಆಮೇಲೆ ಗ್ಯಾಸ್ ಬರುತ್ತೆ, ಮನೆಗೆ ಸಿಲಿಂಡರ್ ಬರುವಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋದು, ಪ್ರತಿಯೊಂದು ಸಹ ATMನಿಂದ ದುಡ್ಡು ತೆಗೆಯೋದು ಹೇಗೆ, ಇವೆಲ್ಲವೂ ಕೂಡ ಮಾಡಲೇಬೇಕಾಗಿ ಬರುತ್ತೆ. ಫೋನಲ್ಲಿ ಗಂಡ ಆ ಕಡೆಯಿಂದ ಹೇಳ್ತಿರ್ತಾರೆ. ಹೀಗಿರುವಾಗ ಬರ್ತಾ ಬರ್ತಾ ಒಂದು ವಾರದಲ್ಲಿ ಇವರು ಎಲ್ಲವನ್ನ ಕಲ್ತ್ಕೊಂಡ್ಬಿಡ್ತಾರೆ. ಲೈಫಲ್ಲಿ ಒಂದ್ಸಲ ಸಹ ಮಾಡದೇ ಇರುವಂತಹ ಕೆಲಸಗಳನ್ನು ಇವರು ಇಲ್ಲಿ ಒಂದು ವಾರದಲ್ಲಿ ಕಲ್ತ್ಕೊಂಡಿರ್ತಾರೆ. ಭಯ ಕೂಡ ಹೋಗಿರುತ್ತೆ. ಹೀಗೆ ಒಂದಿಷ್ಟು ದಿನಗಳು ಕಳೆದಾಗ ಒಂದಿನ ರಾಯರಿಗೆ ಅವರ ಹೆಂಡತಿ ಬರೆದಂತಹ ಡೈರಿ ಸಿಗುತ್ತೆ. ಆ ಡೈರಿಯನ್ನು ಓದ್ತಾ ಹೋಗ್ತಾರೆ ಕುತೂಹಲದಿಂದ. ಅದರಲ್ಲಿತ್ತು, ದೇವರೇ, ಇನ್ಮೇಲೆ ನೀನು ಯಾವಾಗ ಬೇಕಾದರೂ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಬರಬಹುದು. ಯಾಕಂದರೆ ನಾನು ನನ್ನ ಗಂಡ ಇಬ್ಬರೂ ಕೂಡ ಸಿದ್ಧರಿದ್ದೀವಿ. ಯಾಕಂತಂದರೆ ಒಬ್ಬರೇ ಏನಾದರೂ ಬಿಟ್ಟು ಹೋದರೆ ಇನ್ನೊಬ್ಬರು ಅವ್ರಿಗೆ ಬಾರದೇ ಇರುವಂತಹ ಕೆಲಸಗಳಿಂದ ಒದ್ದಾಟ ಮಾಡಬೇಕಾಗಿ ಬರುತ್ತೆ. ನನ್ನ ಗಂಡನಿಗೆ ಇಷ್ಟು ದಿನ ಅಡುಗೆ ಬರ್ತಾ ಇರಲಿಲ್ಲ. ಒಂದು ವೇಳೆ ನಾನೇ ಮೊದಲು ಹೊರಟು ಹೋದರೆ ಅಡುಗೆ ಮಾಡೋದು ಹೇಗೆ, ಅವ್ರು ಊಟ ಮಾಡ್ಕೊಳ್ಳೋದು ಹೇಗೆ, ಹೊರಗಡೆ ತಿಂದ ಅಭ್ಯಾಸ ಇಲ್ಲ ಅನ್ನುವಂಥ ಚಿಂತೆ ನನಗಿತ್ತು. ಆದರೆ ಇನ್ಮೇಲೆ ಆ ಚಿಂತೆ ಇಲ್ಲ. ನಾನೇನಾದರೂ ಮೊದಲು ಹೊರಟು ಹೋದರೆ ನನ್ನ ಗಂಡ ಎಲ್ಲ ಕೆಲಸವನ್ನು ಯಶಸ್ವಿಯಾಗಿ ಮಾಡ್ತಾರೆ. ಅದೇ ರೀತಿ ಅವರೇನಾದರೂ ಮೊದಲು ಹೊರಟು ಹೋದ್ರು ಅಂತಂದರೆ ಎಲ್ಲ ಕೆಲಸವನ್ನು ನಾನು ಕಲಿತು ಬಿಟ್ಟಿದ್ದೀನಿ. ಈಗ ನಾವಿಬ್ಬರು ನಿಶ್ಚಿಂತೆಯಿಂದ ಇದ್ದೀವಿ. ಒಬ್ಬರು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೇನೆ ಇಂಡಿಪೆಂಡೆಂಟ್ ಆಗಿ ಇರುವಂತಹ ಒಂದು ಲೆವೆಲ್ನ ರೀಚ್ ಆಗಿದ್ದೀವಿ. ಇನ್ನು ನಮಗೆ ತುಂಬ ಧೈರ್ಯ ಬಂದಿದೆ ಅಂತ. ಹಾಗೆ ಅದನ್ನು ಓದ್ತಾ ಇದ್ದ ಹಾಗೆ ರಾಯರ ಕಣ್ಣಂಚಿನಲ್ಲಿ ನೀರು ಸುರಿತಾ ಇತ್ತು. ಹೌದು, ಎಷ್ಟೋ ಸಲ ಇಳಿ ವಯಸ್ಸಿನಲ್ಲಿ ಪರಸ್ಪರ ಜೀವನ ಸಂಗಾತಿಗಳ ಅಗಲುವಿಕೆ ಅನ್ನುವಂಥದ್ದು ಎಷ್ಟೋ ಜನರ ಮನಸ್ಸಿನಲ್ಲಿ, ಜೀವನದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡುತ್ತೆ. ಹಾಗೆ ಇಳಿ ವಯಸ್ಸಿನಲ್ಲಿ ಮಕ್ಕಳು ಕೂಡ ಜೊತೆಗಿರುವುದಿಲ್ಲ, ದೂರ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಒಂಟಿ ಜೀವನ ನಡೆಸಬೇಕಾದಂತಹ ಪರಿಸ್ಥಿತಿ ಇದೆ ಅಲ್ವಾ? ಎಲ್ಲವೂ ಇದ್ದೂ ಕೂಡ ಒಂಟಿತನ ಅನ್ನುವಂಥದ್ದೇ ಬಹಳ ಕಷ್ಟಕರವಾಗಿರುತ್ತೆ. ಎಷ್ಟು ದಿನ, ಎಷ್ಟು ವರ್ಷ ಅನ್ನೋದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಅಂತಹ ಸಂದರ್ಭಗಳನ್ನು ಕೂಡ ಫೇಸ್ ಮಾಡೋದಕ್ಕೆ ಖುಷಿ ಖುಷಿಯಿಂದ ತಯಾರಾಗಬೇಕು ಅನ್ನುವಂತಹ ಒಂದು ಸಾರವನ್ನು ಈ ಕತೆ ಹೇಳುತ್ತೆ. ಹಾಗೆ ಡಾಕ್ಟರ್ ಶಶಿಕಿರಣ್ ಶೆಟ್ಟಿ, ನಾನು ಹೇಳೋದು ಅವರನ್ನು ನಮ್ಮ ಕರಾವಳಿಯ ಸಣ್ಣ ಕತೆಗಳ ಜನಕ ಅಂತಾನೆ. ಅವರು ಬರೆದಂತಹ ಕತೆ ಇದು ತುಂಬ ಬ್ಯೂಟಿಫುಲ್ ಆಗಿದೆ ಅಲ್ವಾ? ಹಾಗೆ ಅದನ್ನು ನಿಮ್ಮೆದುರುಗಡೆ ಬಂದು ಹೇಳೋಣ ಅನಿಸ್ತು. ಈ ಕತೆ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಷ್ಟ ಆದರೆ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಸಿಗ್ತೀನಿ ಇಂತಹ ಒಂದಿಷ್ಟು ಒಳ್ಳೆಯ ವಿಚಾರಗಳ ಜೊತೆಯಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮತ್ತು ಶೇರ್ ಮಾಡೋದನ್ನು ಮಿಸ್ ಮಾಡಬೇಡಿ. ನಮಸ್ತೆ.